ಎಲ್ಲ ಗುರುಗಳೇ ಮತ್ತು ಗುರುಮಾತೆಯರೇ, ವಿದ್ಯಾ ನಾಮ ನರಸ್ಯ ರೂಪಮಧಿಕಂ ಪ್ರಚ್ಛನ್ನ ಗುಪ್ತಂ ಧನಂ ವಿದ್ಯಾ ಭೋಗಕರಿ ಯಶಸ್ಸುಖಕರಿ ವಿದ್ಯಾ ಗುರುನಾಮ್ ಗುರುಹು. ವಿದ್ಯಾ ರಾಜಸುಪೂ ಹತ್ರ ವಿದ್ಯೆ ಇತ್ತು ಅಂದ್ರೆ ಇಡೀ ಜಗತ್ತೇ ನಮಗೆ ಬಂಧು ಆಗ್ತದೆ, ಬಾಂಧವರಾಗ್ತದೆ, ಸ್ವಂತ ಮನೆ ಆಗ್ತದೆ. ಅಷ್ಟೊಂದು ಪ್ರಭಾವಶಾಲಿಯಾಗಿರ್ತಕ್ಕಂಥ ಒಂದು ವೆಪನ್ ಯಾವುದಾದ್ರೂ ಇದ್ರೆ ಅದು ಎಜುಕೇಶನ್ ಅಂತ. Education is the light of life ಅಂತ ಹೇಳ್ತಾ ಇದ್ದಾರೆ. ವಿದ್ಯೆ ಬಾಳಿನ ಬೆಳಕು ಅಂತ ಹೇಳಿ. ಈ ಒಂದು ಶಿಕ್ಷಣ ಇಂಥ ಶಾಲೆಗಳ ಮೂಲಕ ನಡೆದದ್ದರಿಂದ ಈ ಶಾಲೆಯಲ್ಲಿ ಹೊರಹೊಮ್ಮಿರ್ತಕ್ಕಂತಹ ವಿದ್ಯಾರ್ಥಿಗಳು ಅನೇಕ ಕ್ಷೇತ್ರಗಳಲ್ಲಿ ಇವತ್ತು ಕೆಲಸ ನಿರ್ವಹಿಸುತ್ತಿರುವುದನ್ನು ನಾವು ಕಾಣ್ತೇವೆ. ಈ ಪರಂಪರೆಯಲ್ಲಿ ಗುರುವಿಗೆ ಅಂಥ ಒಂದು ಮಹತ್ವದ ಸ್ಥಾನ ಇದೆ. ಅದಕ್ಕೆ ಈ ಗುರುವಂದನಾ ಕಾರ್ಯಕ್ರಮ ನನ್ನ ಸುಮಾರು 2 ತಿಂಗಳುಗಳ ಕಾಲ ನಾನು ರವಿವಾರ ಒಂದೇ ಒಂದು ದಿವಸ ಮನೆಯಲ್ಲಿಲ್ಲ, ಪ್ರತಿಯೊಂದು ರವಿವಾರ ನಾನು ಗುರುವಂದನಾ ಕಾರ್ಯಕ್ರಮ. ಇದು ಗುರುವಂದನಾ ಕಾರ್ಯಕ್ರಮಗಳು ಯಾಕೆ ನಡೀತಾ ಇದ್ದಾವೆ ಅಂತಂದ್ರೆ, ಇವತ್ತಿನ ಜನರಲ್ಲಿ ಆ ಶಿಕ್ಷಣದ ಬಗ್ಗೆ ಇರ್ತಕ್ಕಂತಹ ಒಂದು ಅಭಿಮಾನ, ಜೊತೆಗೆ ತಾವು ಪಡೆದಿರ್ತಕ್ಕಂತಹ ಶಿಕ್ಷಣವನ್ನ ಆ ಶಿಕ್ಷಣ ಪಡೀಲಿಕ್ಕೆ ಕಾರಣರಾಗಿರ್ತಕ್ಕಂತಹ ಗುರುಗಳನ್ನ ಅದು ಏನೋ ಗೊತ್ತಿಲ್ಲ, ಎಲ್ಲಾ ಗ್ರಾಮಗಳಲ್ಲಿ ಎಲ್ಲಾ ತಾಲೂಕುಗಳಲ್ಲಿ ಇವತ್ತು ಗುರುವಂದನಾ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ನನಗನ್ಸಿದೆ ಈ ಗುರುವಂದನಾ ಕಾರ್ಯಕ್ರಮಗಳು ಈಗಿನ ಗುರುಗಳಿಗೆ ಒಂದು ಎಚ್ಚರಿಕೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಹಿಂದಿನ ಗುರುಗಳನ್ನ ಇಂತಹ ವೇದಿಕೆಯ ಮೇಲೆ ಕೂರಿಸಿ ಅವ್ರ ಕೈಯಲ್ಲಿ ಕಲ್ತಿರ್ತಕ್ಕಂಥವ್ರೆಲ್ಲರೂ ತಮಗೆ 18-20 ವರ್ಷದ ಮಕ್ಕಳು ಇದ್ರೂ ಸಹಿತ ಇಂತಹ ಗುರುಗಳ ಮುಂದೆ ಅವರು ಅತ್ಯಂತ ಸಣ್ಣ ಮಕ್ಕಳಾಗಿ ಓಡಾಡೋದನ್ನ ನಾನು ಎಲ್ಲಾ ಗುರುವಂದನ ಕಾರ್ಯಕ್ರಮಗಳಲ್ಲಿ ನೋಡ್ತಾ ಇದ್ದೇನೆ. ಮೊಮ್ಮಕ್ಕಳು ಬರುವಂತಹ ವಯಸ್ಸಿದೆ, ಆದ್ರೆ ಅವ್ರ ಗುರುಗಳ ಮುಂದೆ ಇನ್ನೂ ಅವ್ರ ಮಕ್ಕಳಾಗಿನೇ ನಾವು ಸಂಭ್ರಮಿಸ್ತಾ ಇರೋದನ್ನ ನೋಡ್ತಾ ಇದ್ದೇವೆ. ಇದಕ್ಕೆ ಕಾರಣ ಅಂತಂದ್ರೆ ಆ ಶಿಕ್ಷಕರು ನಮಗೆ ಬಡಿದು ಬುದ್ಧಿಯನ್ನ ಕಲಿಸಿದ್ರಿಂದ ನಾವು ಇವತ್ತೊಂದು ಸಾರ್ಥಕವಾದಂತಹ ಜೀವನ ನಡೆಸ್ತಾ ಇದ್ದೀವಿ ಅಂತ ನಾವು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದಾರೆ. ನಿನ್ನೆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾದಾಗ ಒಬ್ಬ ಮಾಜಿ ZP member ಹೇಳ್ತಾ ಇದ್ರು, ಸರ್ ಈ ಶಾಲೆಗಳು ಹೆಂಗಿದ್ವು ಅಂತಂದ್ರೆ ಇವೆಲ್ಲ ನಮ್ಮಂಥವ್ರ ಪಾಲಿಗೆ ನಿಜವಾಗಿ ದೇವಾಲಯಗಳು ಇವು ಅಂತಂದು. ಯಾಕೆ ಹಿಂಗೆ ನೆನಪು ಬಂತು ಅಂದು, ಏನಿಲ್ರಿ ನಮ್ದೆಲ್ಲ ಕಿತ್ತು ತಿನ್ನುವಂಥ ಬಡತನ, ನಮ್ಮನ್ನ ನಮ್ಮ ತಂದೆ ತಾಯಿಗಳು ಏನರ ಮಾಡಿ ಶಾಲೆ ಓದಿಸ್ಬೇಕು ಅಂತ ಹೆಮ್ಮೆಯಿಂದ ಬಹಳ ಹೇಳ್ಕೊಳ್ಳುವಂಥ ರೀತಿಯಲ್ಲಿ ಅಲ್ಲದೆ ಇದ್ರು ಕೂಡ ಕಲಿಸ್ತಾ ಇದ್ರು. ನಾನು ಒಂದ್ ದಿವಸ 1982ರಾಗ ಒಂದ್ ದಿವಸ ಮ್ಯಾಟ್ನಿ ನೋಡಕ್ ಹೋಗ್ಬಿಟ್ಟಿದ್ವಿ ರೀ. ಎಲ್ಲೋ ಒಂದಿಷ್ಟು ರೊಕ್ಕ ಸಿಕ್ಕಿದ್ದು, ದೋಸ್ತರು ಕೂಡ ಮ್ಯಾಟ್ನಿ ನೋಡಕ್ ಹೋಗಿ ಬಂದೆ. ಸಿನಿಮಾ ಭಾಳ ಚಲೋ ಐತೆ ಸರ. ಅವತ್ತಿನ ಕಾಲದಾಗ ನಾವು 2 ವರ್ಷಕ್ಕೋ 3 ವರ್ಷಕ್ಕೋ ಒಂದ್ ಸಿನಿಮಾ ನೋಡಿದ್ರೆ ಭಾಳ ಆಯ್ತದು. ಅಷ್ಟು ರೊಕ್ಕನ ಕಂಡದ್ದು ನಮ್ಗೆ. 10 ರೂಪಾಯಿ ಕೊಟ್ಟು ಒಂದು ವಾರ ಮಾಡ್ಬೇಕಾಗಿತ್ರಿ ಅಂತ ಟೈಮ್ ಅದು. ಒಂದು ಸಿನಿಮಾ ನೋಡಿದ್ವಿ, ಭಾಳ ಖುಷಿಯಿಂದ ಬಂದ್ವಿ. ಅದು ಹೆಂಗೋ ಏನೋ ನಮಗೆ ಬಿಜಾಪುರದವ್ರು ಒಬ್ಬ ಮಾಸ್ತರ್ ಇದ್ರು, ನಮ್ಮ ಮಾಸ್ತರಿಗೆ ಗೊತ್ತಾಗಿತ್ತು. ಸರ ಹೇಳ್ತಾನೆ, ಬಿದಿರು ಕೋಲ್ರಿ ನನಗ 2-3 ತುಂಡಾಗೋ ಮಟನ ಹೊಡೆದ್ರು ಹೊಡೆದ್ರು ಮೂರಿ ಹಾಕ್ಯಂಡು. ಅದನ್ನ ನೋಡಿ ನನ್ನ ಜೊತೆ ಬಂದಾರೆ ಎರಡು ಮಂದಿ ಸಾಲಿನ ಬಿಟ್ಬಿಟ್ರಿ. ನಾವು ಒಬ್ಬ ಸಾಲಿ ಕಲಿತೆ, ನಾನು ಇವತ್ತು ನಿಮ್ಮ ಜೊತೆ ಮಾತಾಡಕತ್ತೀನಿ. ಒಂದು ವೇಳೆ ಇವತ್ತಿನ ಮಕ್ಕಳಿಗೆ ಹಂಗೇನಾರ ರುಚಿ ತೋರಿಸಿದ್ರೆ ಮಾಸ್ತರು ಹೆಡ್ ಮಾಸ್ತರ್ ಓಸರು ಜೈಲ್ನಾಗಿರ್ತಿದ್ರು ಅಂತ ಹೇಳ್ತಾ ಇದ್ರು. ಅಂದ್ರೆ ಅವತ್ತು ಬಡಿದು ಬುದ್ಧಿ ಕಲಿಸಿದಾಗ ಸರ ಇದನ್ನ ನಾನು ಮನೆಗೆ ಬಂದು ಹೇಳಿದ್ರೆ ಮತ್ತೆ ಅಲ್ಲೊಂದು 8 ಹೊತ್ತು ಹೆಜ್ಜೆ ಹಾಕಾವು, ಇಲ್ಲಿಗೆ ನಾ ಸಾಲ್ಯಾಗ ಬಿಟ್ಟೆ ಅಂದ್ರೆ ನಾನು ಸೇಫ್ ಆಗಿರ್ತೇನೆ ಅಂತ ಮನ್ಯಾಗ ಹೇಳಕ್ ಹೋಗ್ಲಿಲ್ಲ ಅಂತ ಹೇಳಿದ್ರು ಅವ್ರು. ಅಂದ್ರೆ ಎಜುಕೇಶನ್ ಅಂತಂದ್ರೆ ಒಂದು ಕಾಲದಲ್ಲಿ ಹಾಗಿತ್ತು. ಆದ್ರೆ ಇವತ್ತು ಎಲ್ಲ ಕಾನೂನುಗಳ ಅಡಿಯಲ್ಲಿ ನಾವು ಕೆಲಸ ಮಾಡಬೇಕಾಗಿರೋದ್ರಿಂದ, ಮಕ್ಕಳನ್ನೇ ಪ್ರಧಾನವಾಗಿ ಇಟ್ಕೊಂಡು ಇವತ್ತು ಶಿಕ್ಷಣವನ್ನು ನಾವು ನೀಡಬೇಕಾಗಿರೋದ್ರಿಂದ ಇವತ್ತಿನ ಪರಿಸ್ಥಿತಿಯಲ್ಲಿ ಶಿಕ್ಷಣ ವಿಚಿತ್ರವಾಗಿರ್ತಕ್ಕಂತಹ ಮತ್ತು ಅಷ್ಟೇ ವೇಗಗತಿಯಲ್ಲಿರ್ತಕ್ಕಂತಹ ಬುದ್ಧಿಮತ್ತೆ ಉಳ್ಳಂತಹ ಮಕ್ಕಳ ಜೊತೆಗೆ ನಾವು ಇವತ್ತು ಕೆಲಸ ಮಾಡಬೇಕಾಗಿದೆ. ಇವತ್ತು ಈ ಶಾಲೆ ಗತವೈಭವವನ್ನು ಹೇಳ್ತಾ ಇದ್ರು. ಈಗ ಎಲ್ಲಿ ನೋಡಿದ್ರು ಕೂಡ ನಂಬರ್ 1 ಶಾಲೆ ಅಂತ ಹೇಳಿ ಇತ್ತು. ಹಾಗೆ ನಾವು ಕೂಡ ನೋಡಿದ್ದೇವೆ. ಈ ಶಾಲೆ ಮಕ್ಕಳು ಶಾಲೆ ಬಿಟ್ಟಾಗ ಹೋಗ್ಬೇಕಾತಂದ್ರೆ ಎಲ್ಲ ಓಣಿಗಳು ತುಂಬಿ ತುಳುಕ್ತಾ ಇತ್ತು. ಒಂದೊಂದು ತರಗತಿಯಲ್ಲಿ 60, 50, 70 ಮಕ್ಕಳನ್ನ ನಾವು ಇಟ್ಕೊಂಡು ಈ ಶಾಲೆಯಲ್ಲಿ ನೋಡಿರ್ತಕ್ಕಂಥದ್ದು. ಅವತ್ತಿನ ಒಂದು ತರಗತಿಯ ಮಕ್ಕಳು ಇವತ್ತು ಈ ಶಾಲೆಯಲ್ಲಿ ಕಾಣದೇ ಇರುವಂಥದ್ದು ಇನ್ನೊಂದು ವಿಷಾದನೀಯವಂತ ವಿಚಾರ. ಅದಕ್ಕೆ ನಾನು ಈ ಗುರುವಂದನಾ ಕಾರ್ಯಕ್ರಮಗಳನ್ನು ಇವತ್ತಿನ ಶಿಕ್ಷಕರಿಗೆ ಒಂದು ಎಚ್ಚರಿಕೆ ಅಂತ ನಾನು ಎಲ್ಲ ಸಮಾರಂಭದಲ್ಲಿ ಹೇಳ್ತಾ ಇದ್ದೇನೆ. ಮುಂದೊಂದು ದಿನ ಇವತ್ತೇನು ವಿದ್ಯಾರ್ಥಿಗಳು 40-30 ವರ್ಷದ ಹಿಂದೆ ಕಲಿತಂಥವ್ರನ್ನ ಇವತ್ತು ವೇದಿಕೆಯಲ್ಲಿ ಕೂರಿಸಿ, ಸರ್ ನಾವು ನೀವು ಕೊಟ್ಟಂಥ ಶಿಕ್ಷಣದಿಂದ ನಮ್ಮ ಬಾಳನ್ನ ಬದುಕನ್ನ ಈ ರೀತಿಯಲ್ಲಿ ಇಟ್ಕೊಂಡಿದ್ದೀವಿ ಅಂತ ಈ ಎಲ್ಲ ಶಿಕ್ಷಕರುಗಳಿಗೆ ಇವತ್ತು ವರದಿಯನ್ನು ಒಪ್ಪಿಸ್ತಕ್ಕಂಥ ಕಾರ್ಯಕ್ರಮ ಅಂತ ನಾನು ಭಾವಿಸಿದ್ದೇನೆ. ನೀವೇ ನಮ್ಗೆ 1ನೇ ಕ್ಲಾಸು, 5ನೇ ಕ್ಲಾಸು, 6ನೇ ಕ್ಲಾಸ್ನಲ್ಲಿ ಮಕ್ಕಳೇ ನೀವು ಹೆಂಗಿರಬೇಕು ಜೀವನದಲ್ಲಿ, ಏನಾಗಬೇಕು, ಹೆಂಗಾಗಬೇಕು ಅಂತ ಹೇಳಿ ಅದಕ್ಕೆ ಬೇಕಾದಂಥ ಶಿಕ್ಷಣವನ್ನು ನೀವೇನು ಕೊಟ್ಟಿದ್ರಿ, ಅದನ್ನು ತಗೊಂಡು ನಾವೇನಿದಾವಲ್ಲ ನಾವು ಹಿಂಗದಾವ್ ನೋಡ್ರಿ ಅಂತಂದು ಹೇಳಿ ಇವರೆಲ್ಲರಿಗೂ ಒಪ್ಪಿಸ್ತಾ ಇದ್ದಾರೆ. ಇಲ್ಲಿ ನಾನು ಒಂದು ವಿಚಾರ ಹೇಳ್ತೇನೆ. ಸಾರ್ಥಕವಾಗಿರ್ತಕ್ಕಂತಹ ಶಿಕ್ಷಣವನ್ನು ಕೊಟ್ಟಂತಹ ಶಿಕ್ಷಕ ಇವತ್ತು ಅತ್ಯಂತ ಸಂಭ್ರಮದಿಂದ ಇವತ್ತು ಈ ಸಮಾರಂಭವನ್ನು ಸಂಭ್ರಮಿಸ್ತಾನೆ. ಹಾಗೆಯೇ ಯಾವುದಾದ್ರೂ ಶಿಕ್ಷಕರು ನಾನು ಇನ್ನೊಂದಿಷ್ಟು ಈ ಮಕ್ಕಳಿಗೆ ಈ ರೀತಿ ಕಲಿಸಿದ್ರೆ ಇನ್ನೂ ಚಲೋ ಇತ್ತು ಅನ್ನುವಂಥದ್ದು ಈ ಸಮಾರಂಭದಲ್ಲಿ ಬಂದರೆ ಬರಲೇ ಇರೋದಕ್ಕೂ ಸಾಧ್ಯ ಇಲ್ಲ, ಬಂದೇ ಬರ್ತದೆ.
ಹಾಗಾಗಿ ಇವತ್ತು ನಾವು ಏನು ವೃತ್ತಿಯಲ್ಲಿ ನಿರತರಾಗಿದ್ದೇವೆ, ಈ ಮಕ್ಕಳು ಇದನ್ನೆಲ್ಲ ಗಮನಿಸ್ತಾರೆ, ಸಮಾಜನೂ ಕೂಡ ಗಮನಿಸ್ತಾ ಇದೆ. ನಾನು ನಿವೃತ್ತಿ ಆಗಿ ಹೋದ್ರೆ ಸಾಲದು, ನನ್ನ ಮುಂದೆ 30-40 ವರ್ಷದ ನಂತರ ಮತ್ತೆ ಇದೇ ಮಕ್ಕಳು ನಮ್ಮನ್ನು ಹಿಡ್ಕೊಂಡ್ಬಂದು ಕುಂದಿರ್ಸಿ, ಸರ್ ನಾನು ಒಳ್ಳೇದಾಗಿದ್ನಪ್ಪ ಅಂದ್ರೆ ಅದಕ್ಕೆ ನೀವೇ ಕಾರಣ, ಇವತ್ತು ನನ್ನ ಪರಿಸ್ಥಿತಿ ಈ ರೀತಿ ಬರಲಿಕ್ಕೆ ಅದಕ್ಕೂ ನೀವೇ ಕಾರಣ ಅಂತ ಮುಂದೊಂದು ದಿನ ವರದಿಯನ್ನು ಖಂಡಿತವಾಗಿ ಒಪ್ಪಿಸ್ತಾರೆ. ಆದ್ರಿಂದ ಇವತ್ತು ನಾವೇನು ತಿಳಿಬೇಕಾಗಿದೆ ಅಂತ ಈ ಗುರುವಂದನ ಕಾರ್ಯಕ್ರಮಗಳಲ್ಲಿ ಗುರುಗಳನ್ನ ವಂದಿಸುವಂತಹ ರೀತಿಯಲ್ಲಿ ನಾವು ಸೇವೆಯನ್ನ ಸಲ್ಲಿಸಬೇಕು. ಆ ರೀತಿಯಾಗಿರ್ತಕ್ಕಂಥ ಶಿಕ್ಷಣವನ್ನ ನಾವೇನಾದ್ರೂ ಕೊಟ್ಟಿದ್ದೆ ಆದ್ರೆ ನಾವು ಸಾಯುವವರೆಗೂ ಕೂಡ ವಂದಿಸ್ಕೊಳ್ತೇವೆ. ಇವತ್ತು ನಾವು ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ವಿ. ಯಾಕೆ ಅಂತಂದ್ರೆ ಅವರು ಮಾಡಿರ್ತಕ್ಕಂತಹ ಕಾರ್ಯಗಳು ನಮ್ಮ ಬದುಕಿನಲ್ಲಿ ಬೆಳಕಾಗಿದೆ ಅನ್ನುವಂತಹ ರೀತಿಯಲ್ಲಿ ನಾವು ಅವರನ್ನ ನೆನೆಸ್ಕೊಳ್ತಾ ಇದ್ದೇವೆ. ಹಾಗಾಗಿ ನಮ್ಮ ಶಿಕ್ಷಕರು, ಇದು ಬರೀ ಶಿಕ್ಷಕ ವೃತ್ತಿ ಅಲ್ಲ, ಇದೊಂದು ಶಕ್ತಿ. ಅನೇಕ ಜನರ ಬಾಳಿನಲ್ಲಿ ನಾವು ವೃತ್ತಿಯಿಂದ ನಿವೃತ್ತಿ ಆದರೂ ಅವ್ರ ಮನಸ್ಸಿನಿಂದ ನಾವೆಂದೂ ಕೂಡ ಮರೆಯಾಗುವುದಿಲ್ಲ. ನಮಗೊಂದು ಸ್ಥಾನ ಇದ್ದೇ ಇರ್ತದೆ. ಆ ಹಿನ್ನೆಲೆಯಲ್ಲಿ ಶಿಕ್ಷಣ ಇವತ್ತು ಅದಕ್ಕೆ ಇವತ್ತು ಇಂಥ ಶಾಲೆಗಳು ಕಡಿಮೆ ಮಕ್ಕಳಾಗಲಿಕ್ಕೆ ಅನೇಕ ಸವಾಲುಗಳಿವೆ. ನಾನೊಂದು ವೇದಿಕೆಯಲ್ಲಿ ಒಂದು ಚರ್ಚಾ ಸ್ಪರ್ಧೆಗೆ ಒಂದು ವಿಷಯ ಕೇಳಕ್ಕೆ ಬಂದಿದ್ದರು. ಅವ್ರು ಏನೇನೋ ವಿಷಯ ತಂದರು. ನಾನು ಅವ್ರಿಗೆ ಹೇಳಿದೆ, ನಮ್ಮ ಗುರುಗಳವರು, ನೀವೇನಾದರೂ ಮಾಡೋದಾದರೆ ಶಿಕ್ಷಕನು ಎದುರಿಸುತ್ತಿರುವ ಸವಾಲುಗಳು ಮತ್ತು ಸಮಸ್ಯೆಗಳು ಇದ್ರ ಮೇಲೆ ನಮ್ಮ ಮಾಸ್ತರ್ಗಳು ಮಾತಾಡ್ಸಿರಿ ಅಂತ ಹೇಳಿದ್ದೆ. ಶಿಕ್ಷಕನು ಎದುರಿಸುತ್ತಿರುವ ಸವಾಲುಗಳು ಮತ್ತು ಸಮಸ್ಯೆಗಳು ಅಂತ ಹೇಳಿ. ಯಾಕೆ ಅಂತಂದ್ರೆ ಇವತ್ತು ಅನೇಕ ಸವಾಲುಗಳಿದ್ದಾವೆ. ಅವತ್ತಿನ ಕಾಲದಲ್ಲಿ ನಾವು ಪುಸ್ತಕ ಬಿಟ್ಟರೆ ಬೇರೆ ಏನೂ ಓದಲಿಕ್ಕೆ ಸಾಧ್ಯ ಇರಲಿಲ್ಲ. ನಮ್ಮ ಕೈಗೆ ಸಿಗ್ತಕ್ಕಂಥ ಪುಸ್ತಕ 3-4 ತಲೆಮಾರಿನ ಪುಸ್ತಕ, 3-4 ನಮ್ಮ ಅಣ್ಣಂದಿರು ಇವತ್ತು 5ನೇ ಕ್ಲಾಸ್ನಲ್ಲಿರ್ತಕ್ಕಂಥ ಒಬ್ಬ ಮಗು ಅದಾನ ಅಂತಂದ್ರೆ ಅವನದೇ ಪುಸ್ತಕಗಳನ್ನು ನಾವು 1ನೇ ತರಗತಿಯಲ್ಲೂ ಕೂಡ ಬಳಕೆ ಮಾಡ್ತಾ ಇರೋದನ್ನು ಕಂಡಿದ್ವಿ ನಾವು ಆ ಕಾಲದಲ್ಲಿ. ಮೊದಲಿನ 7-8 ಹಾಳೆಗಳು, ಹಿಂದಿನ 7-8 ಹಾಳೆಗಳು ಇರ್ತಾ ಇರಲೇ ಇಲ್ಲ. ಅವೆಲ್ಲ ಕಿತ್ತೋಗಿ ನಡುವೆ ಇರತಕ್ಕಂಥ ಪಾಠಗಳನ್ನು ಓದಿ ಕಲಿತಕ್ಕಂತಹ ಒಂದು ಪದ್ಧತಿ ಅವತ್ತಿನ ಕಾಲದಲ್ಲಿ ಇತ್ತು. ಆದ್ರೆ ಇವತ್ತು ಹಾಗಿಲ್ಲ, ಎಲ್ಲ ಹೊಸ ಹೊಸ ಪುಸ್ತಕಗಳನ್ನ ಕೊಡ್ತಾ ಇದ್ದಾರೆ. ಇವತ್ತು ವಿದ್ಯಾರ್ಥಿಗಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಅವನು ಒಯ್ದಪ್ಪ ಅಂದ್ರೆ ಒಯ್ಯೋದು ಕಷ್ಟ ಅಂತ ಹೇಳಿ ಶಾಲೆಯಲ್ಲಿ ಬಿಟ್ಟು ಹೋಗ್ತಾ ಇದ್ದಾರೆ. ಇವತ್ತು ಶಾಲೆಗೆ ಪುಸ್ತಕ ತರೋದು ನಮಗೊಂದು ಹೆಮ್ಮೆ ಅಂತ ನಾವು ಭಾವಿಸ್ತಿದ್ವಿ. ಇವತ್ತು ಮಕ್ಕಳು ಆ ಪುಸ್ತಕಗಳನ್ನು ಅಲ್ಲೇ ಬಿಟ್ಟು ಸರ್ ನಾಳೆ ಬಂದು ನೋಡ್ಕೊಂತ ಬಿಡ್ರಿ ಅನ್ನುವಂಥ ಮಾತಿದೆ. ಈಗ ಕಾಲದಲ್ಲಿ ಇಷ್ಟೊಂದು ಬದಲಾವಣೆ ಆಗಿರೋದ್ರಿಂದ ನಮ್ಮ ಶಿಕ್ಷಕರು ಇವತ್ತು ಸಾಕಷ್ಟು ಸವಾಲುಗಳನ್ನು ಎದುರಿಸ್ತಾ ಇದ್ರು ಕೂಡ ಕಾಳಜಿನೂ ಕೂಡ ಬೇಕಾಗಿದೆ. ನಾನು ಈ ತಾಲೂಕಿನಲ್ಲಿ ಒಂದು 2-3 ಶಾಲೆಗಳನ್ನು ಈಗಾಗಲೇ ಬಂದ್ ಮಾಡಬೇಕಾಗಿತ್ತು. ನಾನು ಬಂದ್ ಮಾಡಿಲ್ಲ. ಯಾಕೆ ಅಂತಂದ್ರೆ ದೇವಾಲಯಗಳು ಜೀವಂತ ಅದಾವೋ ಇಲ್ಲೋ ನನಗಂತೂ ವೈಯಕ್ತಿಕವಾಗಿ ಗೊತ್ತಿಲ್ಲ. ಯಾವುದಾದ್ರೂ ಗ್ರಾಮದಲ್ಲಿ ಜೀವಂತ ದೇವಾಲಯಗಳು ಯಾವುದಾದ್ರೂ ಅದಾವೆ ಅಂತಂದ್ರೆ ಈ ನಮ್ಮ ಶಾಲೆಗಳು.
ಗುಡಿಗೆ ಹೋಗಿ ದೇವಾಲಯಕ್ಕೆ ಪುಣ್ಯ ಎಷ್ಟು ಬಂದಿದೋ ನಮಗೆ ಗೊತ್ತಿಲ್ಲ, ಆದ್ರೆ ಕಂಡು ನಮ್ಮ ಬಾಳಿನಲ್ಲಿ ಇದನ್ನು ನೆನೆಯತಕ್ಕಂತಹ ಪುಣ್ಯ ಏನಾದರೂ ಬಂದ್ರೆ ಇಂಥ ಜೀವಂತ ದೇವಾಲಯಗಳು ನಮ್ಮ ಶಾಲೆಗಳನ್ನೋ ಕಾರಣಕ್ಕಾಗಿ ಯಾವುದೇ ಗ್ರಾಮದಲ್ಲಿ ಶಾಲೆ ಬಂದಾದ್ರೆ ಆ ಗ್ರಾಮಕ್ಕೆ ಅಂಟಿದಂಥ ಸೋಮಾರಿತನ, ಅದು ಆ ಗ್ರಾಮಕ್ಕೆ ಕಳಂಕ ಅನ್ನುವಂಥ ರೀತಿಯೊಳಗೆ ನಾನು ವೈಯಕ್ತಿಕವಾಗಿ ನಂಬಿದ್ದೇನೆ. ಆ ಕಾರಣಕ್ಕಾಗಿ ಶಾಲೆಗಳನ್ನು ಬಂದ್ ಮಾಡಲಿಕ್ಕೆ ಸಾಕಷ್ಟು ನಾನು ಅವ್ರಿಗೆ ತಿಳುವಳಿಕೆ ಕೊಟ್ಟು ಮಕ್ಕಳನ್ನ ಶಾಲೆಯಲ್ಲಿ ಉಳಿಸ್ರಿ ಅಂತ ಹೇಳ್ತಾ ಇದ್ದೇನೆ. ನಿನ್ನೆ ಟಿವಿನಲ್ಲಿ ಕೂಡ ನೋಡಿದ್ವಿ, ಈಗಾಗಲೇ ಒಂದು ಟಾಸ್ಕ್ ಫೋರ್ಸ್ ಸಮಿತಿಯನ್ನ ಮಾಡ್ತಾ ಇದ್ದಾರೆ. ಕಡಿಮೆ ಮಕ್ಕಳನ್ನ ಇರತಕ್ಕಂತಹ ಶಾಲೆಗಳನ್ನ ಮತ್ತೆ ಅವುಗಳನ್ನ ಹೆಚ್ಚು ಬಲಶಾಲಿಯನ್ನಾಗಿ ಮಾಡಲಿಕ್ಕೆ ಅನೇಕ ಕಾರ್ಯಕ್ರಮಗಳನ್ನ ಮಾಡಬೇಕು ಅನ್ನುವಂಥ ಶಾಸಕರ ಸಮಿತಿಯಲ್ಲಿ ಅಧ್ಯಕ್ಷತೆಯಲ್ಲಿ ಒಂದು ಇನ್ನು ಮುಂದಿನ ದಿನಗಳಲ್ಲಿ ನಡೀತಾ ಇದೆ. ಈ ಶಾಲೆಯಲ್ಲೂ ಕೂಡ ಮಕ್ಕಳ ಸಂಖ್ಯೆ ಕಡಿಮೆ ಇದೆ. ಮಕ್ಕಳ ಸಂಖ್ಯೆ ಕಡಿಮೆ ಆಗಲಿಕ್ಕೆ ಒಂದೇ ಕಾರಣ ಇಲ್ಲ, ನಮ್ಮಂಥವ್ರ ಕಾರಣನೂ ಇದೆ. ನಮ್ಮಂಥ ಶಿಕ್ಷಕರುಗಳು ಇಲ್ಲಿ ಒಳ್ಳೆಯ ಶಿಕ್ಷಣ ಕೊಡ್ತೇವೆ ಅಂದ್ರೆ ಯಾವ ಶಾಲೆಗಳನ್ನು ಮಕ್ಕಳಿಗೆ ಕಳಿಸ್ಲಿಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ ಪೇರೆಂಟ್ಸ್. ಇವತ್ತು ಪಾಲಕರಿಗೆ, ಪೋಷಕರಿಗೆ ಬೇಕಾಗಿರೋದೇನು, ತಮ್ಮ ಮಕ್ಕಳಿಗೆ ಬೇಕಾದಂಥ ಉತ್ತಮ ಶಿಕ್ಷಣ. ಅದು ಸಣ್ಣ ಶಾಲೆ ಇರಲಿ, ಖಾಸಗಿ ಶಾಲೆ ಇರಲಿ, ಯಾವುದೇ ಇರಲಿ, ಮಕ್ಕಳನ್ನ ಖಂಡಿತವಾಗಿಯೂ ಕಳಿಸ್ತಾ ಇದ್ದಾರೆ. ಅನೇಕ ಶಿಕ್ಷಕರನ್ನ ನೋಡಿ ಕೆಲವು ಶಾಲೆಗಳಿಗೆ ಮಕ್ಕಳನ್ನ ಕಳಿಸ್ತಕ್ಕಂಥದ್ದು ಇವತ್ತು ಕೂಡ ನಾವು ನೋಡ್ತಾ ಇದ್ದೇವೆ. ಆದ್ರಿಂದ ಶಾಲೆಯಲ್ಲಿ ಇರುವಂತಹ ಶಿಕ್ಷಕರು ಈ ಶಾಲೆ ನಂದು, ಈ ಶಾಲೆ ಇದನ್ನ ಹಿಂದಿನ ಗತವೈಭವವನ್ನು ಮರಳಿಸುವಂತಹ ರೀತಿಯಲ್ಲಿ ನನ್ನ ಸೇವೆಯನ್ನು ನಾನು ಮಾಡಬೇಕು ಅನ್ನುವಂಥ ಪ್ರಯತ್ನಗಳನ್ನ ಮಾಡಿದ್ರೆ, ಇವತ್ತೇನು ಕೆಲವು ಮಂದಿ ನಮ್ಮ ಮಹೇಶ್ ಹೇಳಿದರು, ನಿಮ್ಮ ವಿಚಾರ ನಾನು ಖಂಡಿತವಾಗಿಯೂ ನೆನಪಿನಲ್ಲಿ ಇಟ್ಕೊಂಡಿದ್ದೇನೆ. ನನ್ನ ಹಿರಿಯರ ಅಧಿಕಾರಿಗಳ ಜೊತೆನೂ ಕೂಡ ಮಾತಾಡ್ತೇನೆ. ಇಂಥ ಪ್ರಯತ್ನಗಳು ಎಲ್ಲೂ ನಡೆದಿಲ್ಲ. ಈ ಪ್ರಯತ್ನಗಳಲ್ಲಿ ಎಲ್ಲಾದರೂ ನಡೆದಿದ್ರೆ ಅದಕ್ಕೊಂದು ಮಾದರಿಯಾಗಿರ್ತಕ್ಕಂತಹ ಒಂದು ಯೋಚನೆಗಳನ್ನು ನಾನು ಪಡ್ಕೊಂಡು ಈ ಒಂದು ಸಮಿತಿಯ ಸದಸ್ಯರುಗಳಲ್ಲಿ ನಾನು ಚರ್ಚೆ ಮಾಡ್ತೇನೆ, ಖಂಡಿತವಾಗಿ ನಾನು ಮಾಡ್ತೇನೆ. ಯಾಕಂದ್ರೆ ನಮ್ಮ ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕಾದ್ರೆ ನಾವು ನೀವೆಲ್ಲ ಕೈ ಜೋಡಿಸೋದು ಬಹಳ ಅತಿ ಅಗತ್ಯ ಇದೆ. ಇವತ್ತೇನು ಈ ಶಾಲೆಯ ಬಗ್ಗೆ ಹೆಮ್ಮೆ ಪಡ್ತಾ ಇದ್ದೀರಿ, ಆ ಮುಂದಿನ ಮಕ್ಕಳು ಕೂಡ ಈ ಶಾಲೆಯ ಬಗ್ಗೆ ಹೆಮ್ಮೆ ಪಡುವಂತ ಆಗಬೇಕು ಅನ್ನುವಂಥದ್ದು ನಿಮ್ಮೆಲ್ಲರ ಆಸೆ ಇದೆ ಅಂತಂದ್ರೆ ಖಂಡಿತವಾಗಿ ನಾನು ಅದನ್ನ ಅದು ನಿಮ್ಮನ್ನ ಆ ವಿಚಾರವನ್ನ ಅತ್ಯಂತ ಪ್ರೋತ್ಸಾಹದಾಯಕವಾಗಿ ನಾನು ಸ್ವೀಕಾರ ಮಾಡ್ತಾ ಇದ್ದೇನೆ. ಹಾಗಾಗಿ ನಮ್ಮ ಇಲ್ಲಿರ್ತಕ್ಕಂಥ ಶಾಲೆಯ ಶಿಕ್ಷಕರು, ಮುಖ್ಯ ಶಿಕ್ಷಕರು, ನಿಮ್ಮ ಮೇಲೆ ದೊಡ್ಡ ಜವಾಬ್ದಾರಿ. ಇವರು ಸಾಮಾನ್ಯರಲ್ಲ. ನಮ್ಮ ಶಾಲೆ ನಮಗಿಂತ ಎಜುಕೇಶನ್ ಕೊಟ್ಟಿದೆ, ನೀವು ಕೂಡ ಅದನ್ನು ಮುಂದುವರಿಸ್ರಿ ಅನ್ನೋದನ್ನ ಈಗಿರ್ತಕ್ಕಂಥ ನಿಮ್ಮ ಈ ಶಾಲೆಯ ಶಿಕ್ಷಕರಿಗೆ ಇದೊಂದು ಸೂಚನೆ ಅನ್ನೋದನ್ನ ನಾನು ಖಂಡಿತವಾಗ್ಲೂ ಹೇಳ್ತೇನೆ. ದಯವಿಟ್ಟು ಈ ಶಾಲೆಯ ಉಳಿವಿಗಾಗಿ, ಈ ಶಾಲೆಯ ಅಸ್ತಿತ್ವಕ್ಕಾಗಿ ನಿಮ್ಮಿಂದಾಗಿರ್ತಕ್ಕಂಥ ಕಾಯ ವಾಚ ಮನಸ ಈ ಪ್ರಯತ್ನಗಳನ್ನ ಇವರೆಲ್ಲರ ವಿದ್ಯಾರ್ಥಿಗಳ ಮನಸ್ಸಿಗೆ ಮುದಗೊಳಿಸುವಂತೆ ತಾವೆಲ್ಲ ಪ್ರಯತ್ನ ಮಾಡಬೇಕು ಅಂತ ಹೇಳ್ತಾ, ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಕಲಿತಂತ ನಾವುಗಳು ಇವತ್ತು ಸರ್ಕಾರದ ಆಡಳಿತ ನಡೆದಿದ್ದೇ ಇಂಥ ಸರ್ಕಾರಿ ಶಾಲೆಗಳಲ್ಲಿ ಓದಿದಂಥ ವಿದ್ಯಾರ್ಥಿಗಳಿಂದ.
ಇನ್ನೊಂದು ದಶಕ ಅಥವಾ 2 ದಶಕ ಹೋದ್ರೆ ಪ್ರೈವೇಟ್ ಶಾಲೆಗಳಲ್ಲಿ ಕಲ್ತಿರ್ತಕ್ಕಂತಹ ಮಕ್ಕಳ ಒಂದು ಆಡಳಿತ ನಡೀತದೆ. ಇನ್ನೊಂದು 10-20 ವರ್ಷಗಳವರೆಗೆ ಸರ್ಕಾರಿ ಶಾಲೆಯಲ್ಲಿ ಉತ್ಪನ್ನ ನಮ್ಮಂಥವ್ರು ಏನಿದ್ದೇವೆ ನಾವು ಇನ್ನೊಂದು 10 ಅಥವಾ 20 ವರ್ಷ ಇರ್ತೇವೆ ಇಲ್ಲಿ. ಇನ್ನು ಮುಂದೆ ಈ ಸರ್ಕಾರದ ಆಡಳಿತ ನಡೀತಕ್ಕಂಥದ್ದು ಖಾಸಗಿ ಶಾಲೆಗಳಲ್ಲಿ ಓದಿದಂತಹ ಮಕ್ಕಳು ಈ ನಾಡಿನ ಆಡಳಿತವನ್ನು ನಿರ್ವಹಣೆ ಮಾಡ್ತಾರೆ. ಹಾಗಾಗಿ ಇವತ್ತು ಈ ನಾಡು ಈ ಆಡಳಿತವನ್ನ ಕಂಡಿದೆ ಅಂತಂದ್ರೆ ಇಂಥ ಸರ್ಕಾರಿ ಶಾಲೆಗಳಿಂದ. ಆ ಸರ್ಕಾರಿ ಶಾಲೆಗಳಲ್ಲಿ ಓದಿ ನಾವೆಲ್ಲ ಏನೇನೋ ನಾವು ಮನಸ್ಸಿನಲ್ಲಿ ಇಟ್ಕೊಂಡಿದ್ದೇವೆ, ಎಲ್ಲವನ್ನೂ ಪಡ್ಕೊಂಡಿದ್ದೇವೆ. ತಾವೆಲ್ಲ ಇಂಥ ಸರ್ಕಾರಿ ಶಾಲೆಯ ಬಗ್ಗೆ ಅಭಿಮಾನ ಪಟ್ಟು ಇವತ್ತು ಇಂಥ ಜೀರ್ಣಾವಸ್ಥೆಯಲ್ಲಿರ್ತಕ್ಕಂಥ ಶಾಲೆಯನ್ನ ಮತ್ತೆ ಅದನ್ನ ಪುನರುಜ್ಜೀವನಗೊಳಿಸಬೇಕು, ಆ ಶಾಲೆಯ ಗತವೈಭವವನ್ನು ಮತ್ತೆ ನಾವು ನೋಡಬೇಕು ಅನ್ನುವಂಥದ್ದು ತಮ್ಗೇನು ಯೋಚನೆ ಇದೆ, ಅದಕ್ಕೆ ನಾನು ನಿಮ್ಗೆ ಬೆಂಬಲವಾಗಿ ನಿಲ್ತೇನೆ ಅಂತ ಹೇಳ್ತಾ, ಇವತ್ತು ಎಲ್ಲರೂ ಹಳೆ ಫ್ರೆಂಡ್ಸ್ ಸೇರಿದ್ರಿ ಬಹಳ ವರ್ಷಕ್ಕೆ. ನಿನ್ನ ಹಳೆಯ ಏನ್ ಮಾಡ್ತಾನ, ನನ್ನ ಮಗಳು ಏನ್ ಮಾಡ್ತಾಳ, ನಿನ್ ಮಗ ಏನ್ ಮಾಡ್ತಾನ, ನೀನ್ ಇಲ್ಲಿ ಆಡ್ತಿದ್ದಿ, ನಾನು ಅಲ್ಲಿ ಆಡ್ತಿದ್ದೆ. ಇವತ್ತು ನೀವು ಬಂದಿದ್ದ ಕರೆ ಯಾರಿಗೂ ನೀವು ಕುಂಟಾಪಿಲ್ಲಿ ಗ್ರೌಂಡ್ ಕಾಣ್ತಾ ಇಲ್ಲ. ನಾವೆಲ್ಲ ಈಗ ಒಂದು 15-20 ವರ್ಷದ ಹಿಂದೆ ಹೋದ್ರೆ ಶಾಲೆಗಳಲ್ಲಿ ಹೆಣ್ಣುಡ್ರು ಏನಪ್ಪಾ ಗ್ರೌಂಡ್ ಅಂದ್ರೆ ಕುಂಟಾಪಿಲ್ಲಿ ಗ್ರೌಂಡ್. ತಲೆ ಮೇಲೆ ಒಂದು ಕಲ್ಲು ಇಟ್ಕೊಳೋದು, ಕಾಲ್ ಮೇಲೆ ಒಂದು ಕಲ್ಲು ಇಟ್ಕೊಳೋದು, ಕುಂಟ್ಗೆ ಅಂತ ಎಲ್ಲಿ ಬೇಕಲ್ಲಿ ನಿಲ್ಲೋದು. ಮೊನ್ನೆ ಅವತ್ತೊಂದು ದಿವಸ ನಾನು ಗುರುನಾಕ ಮಾರನ್ ಬಿಡಕ್ಕೆ ಹೋದಾಗ, ಲೇ ನಾನು ಇಲ್ಲಿ ಆಡ್ತಿದ್ ನೋಡಿ, ನಮ್ಮ ಗ್ರೌಂಡ್ ಇಲ್ಲಿ ಇತ್ತು ನೋಡಿ, ನನ್ನ ಗ್ರೌಂಡ್ ಇತ್ತು, ಒಂದು 2-3 ಹುಡುಗಿಯರು ಮಾತಾಡ್ತಾ ಇದ್ರು. ಅಂಥ ಒಂದು ಸಂಭ್ರಮ ಇವತ್ತು ನೀವೆಲ್ಲ ಅನುಭವಿಸ್ತಾ ಇದ್ದೀರಿ. ಮೊನ್ನೆ ಮಾರನ್ ಬಿಡದಲ್ಲಿ ಒಂದು ಗುರುವಂದನಾ ಕಾರ್ಯಕ್ರಮ ಮಾಡಿದೆ. ಅವ್ರು ಯಾವ ರೀತಿ ಮಾಡಿದ್ರು ಅಂದ್ರೆ, ಮೊದಲು ಶಾಲೆಗೆ ಏನೇನು ಬೇಕು ಅನ್ನೋದನ್ನ ಎಲ್ಲ ಮಕ್ಕಳು ಇಟ್ಕೊಂಡು ಒಂದು 15-20 ವರ್ಷದ ಹಿಂದಿನ ವಿದ್ಯಾರ್ಥಿಗಳು, ಅಲ್ಲಿ ಚೇರ್ ಇರಲಿಲ್ಲ, ಒಂದಿಷ್ಟು ವಿದ್ಯಾರ್ಥಿಗಳು ಚೇರ್ ತಂದು ಕೊಟ್ಟರು. ಪ್ರಿಂಟರ್ ಇರಲಿಲ್ಲ, ಒಂದಿಷ್ಟು ವಿದ್ಯಾರ್ಥಿಗಳು ಪ್ರಿಂಟರ್ ಕೊಟ್ಟರು. ಆಮೇಲೆ ಶಾಲೆಗೆ ಬಣ್ಣ ಸುಣ್ಣ ಮಾಡಿಸಿದ್ರು. ನಂತರ ಒಂದು ಬ್ಯಾಚಿನ ವಿದ್ಯಾರ್ಥಿಗಳು 1 ಲಕ್ಷ ರೂಪಾಯಿಯನ್ನ ಸಂಗ್ರಹಿಸಿ ಹೆಡ್ ಮಾಸ್ಟರ್ ಅಕೌಂಟ್ ಹಾಕಿದ್ರು. ಸರ್, ಇದೇನಂದ್ರೆ ನಿಮ್ಮ ಶಾಲೆಗಳಿಗೆ ನಮ್ಮ ಮಕ್ಕಳಿಗೆ ಏನು ಅವಶ್ಯಕತೆ ಇದೆ ಅದನ್ನ ನೀವು ಬಳಕೆ ಮಾಡ್ರಿ. ಇನ್ನೂ ಏನಾದರೂ ನಿಮ್ಮ ಸರ್ಕಾರಿ ಶಾಲೆ ನಿಮ್ಮ ಶಾಲೆಗಳು ಬೇಕು ಅಂತಂದ್ರೆ ನಮಗೆ ಹೇಳಿ, ನಮ್ಮ ಅನೇಕ ವಿಶೇಷ ವಿದ್ಯಾರ್ಥಿಗಳಿದ್ದೇವೆ, ನಾವೆಲ್ಲ ನಿಮ್ಮ ಶಾಲೆಗೆ ಏನು ಬೇಕು ಅದನ್ನೆಲ್ಲ ಕೊಡ್ತೇವೆ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ತೇವೆ, ನಮಗೆ ಕೊಟ್ಟಂತಹ ಶಿಕ್ಷಣ ಈ ಶಾಲೆ ಇನ್ನೂ ಹೆಚ್ಚು ಮಟ್ಟದಲ್ಲಿ ಕೊಡ್ಲಿಕ್ಕೆ ನೀವೆಲ್ಲ ಪ್ರಯತ್ನ ಮಾಡಬೇಕು ಅಂತ ಕೈ ಮುಗಿದು ಹೋದ್ರು ಅವರು. ಇಂತಹ ಪ್ರಯತ್ನಗಳು ಮೊನ್ನೆ ಇದು ನಮ್ಮ ಸರ್ಕಾರಕ್ಕೆ ಇಡೀ ರಾಜ್ಯಕ್ಕೆ ಒಂದು ಮಾದರಿ ಕಾರ್ಯಕ್ರಮ ಈ ತಾಲೂಕಿನಿಂದ ನಡೀತು. ಏನಂದ್ರೆ ಕದರಮಂಡಲಗಿ ಗ್ರಾಮದವರು ಒಂದು ಶಾಲೆಯನ್ನ ಕಟ್ಟಿಸಿಕೊಟ್ರು, 1 ಕೋಟಿಗೂ ಹೆಚ್ಚು ಖರ್ಚು ಮಾಡಿ. ಅದನ್ನು ಮುಖ್ಯಮಂತ್ರಿಗಳು ಕಳೆದ ವರ್ಷ ಉದ್ಘಾಟನೆ ಮಾಡಿದರು. ನಂತರ DK Shivakumar ಅವರು ಏನ್ ಮಾಡಿದ್ರು, ಆ ಶಾಲೆ ಬಗ್ಗೆ ಅದನ್ನ ಹೆಂಗ್ ಮಾಡಿದ್ರು ಏನ್ ಮಾಡಿದ್ರು ಅಂತ ಕೇಳಬೇಕು ಅಂತ ಹೇಳಿ ನಮ್ಮಿಂದ ಒಂದಿಷ್ಟು ಮಾಹಿತಿಯನ್ನ ತಗೊಂಡ್ರು. ಜೊತೆಗೆ ಶಿಕ್ಷಣ ಸಚಿವರು ಕೂಡ ಈ ಮಾಹಿತಿಯನ್ನ ತೆಗೆದುಕೊಂಡು ಅವ್ರಿಗದೊಂದು ಇಂಪ್ರೆಸಿವ್ ಆಯಿತು. ಶಿಕ್ಷಣ ಸಚಿವರು ಏನ್ ಮಾಡಿದ್ರು, ನಾನಂತೂ ನನ್ನ ತಂದೆ ಮುಖ್ಯಮಂತ್ರಿ ಆಗಿದ್ರು, ನನ್ನನ್ನು ಕಾನ್ವೆಂಟ್ನಲ್ಲಿ ಓದಿಸಿದ್ರು.
ನನ್ನ ತಂದೆ ಕಲಿತಿರ್ತಕ್ಕಂಥದ್ದು ಕುಪ್ಟೂರಿನಲ್ಲಿ ಸರ್ಕಾರಿ ಶಾಲೆ. ಅದಕ್ಕೆ ನನ್ನ ಸಂಬಳದಿಂದ ಆ ಶಾಲೆಗೆ 10 ಲಕ್ಷ ಕೊಡ್ತೇನೆ ಅಂತ ಹೇಳಿ ಅವರು 10 ಲಕ್ಷ ಕೊಟ್ಟರು ಆ ಶಾಲೆಗೆ. ಈ ಕಾರ್ಯಕ್ರಮ ಇಲ್ಲಿಗೆ ಬಿಡಬಾರ್ದು ಅಂತ ಹೇಳಿ ನನ್ನ ಶಾಲೆ ನನ್ನ ಜವಾಬ್ದಾರಿ ಅಂತಂದು ಒಂದು ವಾಟ್ಸಪ್ ಗ್ರೂಪ್ಗಳನ್ನು ಮಾಡಿಸಿದ್ರು ಎಲ್ಲ ಶಾಲೆಗಳಲ್ಲಿ, ಇಡೀ ಎಲ್ಲ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ವಾಟ್ಸಪ್ಗಳ ಗ್ರೂಪನ್ನು ಮಾಡಿಸಿ ಹಳೆಯ ವಿದ್ಯಾರ್ಥಿಗಳು ಸಹ ಸೇರಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಆ ಹಳೆಯ ವಿದ್ಯಾರ್ಥಿಗಳು ಸೇರಿಕೊಂಡು ಶಾಲೆಗೆ ಬೇಕಾಗಿರ್ತಕ್ಕಂತಹ ಭೌತಿಕ ಅವಶ್ಯಕತೆಗಳು, ಬರೀ ಸರ್ಕಾರವನ್ನೇ ನೆಚ್ಕೊಂಡು ಕೂತ್ಕೊಳ್ಳೋದು ಬೇಡ, ಬೇಕಾದಷ್ಟು ದಾನಿಗಳಿದ್ದಾರೆ. ಸರ್ಕಾರದ ಶಾಲೆಗಳನ್ನು ನಮ್ಮ ಎಲ್ಲ ಸ್ಥಳೀಯರು, ಆ ಶಾಲೆಯ ವಿದ್ಯಾರ್ಥಿಗಳು ಸೇರಿಕೊಂಡು ಇದನ್ನು ಒಂದು ಅವಕಾಶ ಅಂತ ಹೇಳಿ ಬಳಕೆ ಮಾಡ್ಕೊಳ್ಳಿ ಅಂತಂದು ಹೇಳಿ ಈ ಬ್ಯಾಡಗಿ ತಾಲೂಕನ್ನು ಮಾದರಿಯಾಗಿ ಇಟ್ಕೊಂಡು ಇಡೀ ರಾಜ್ಯಕ್ಕೆ ನನ್ನ ಶಾಲೆ ನನ್ನ ಜವಾಬ್ದಾರಿ ಅನ್ನೋದನ್ನು ಕಾರ್ಯಕ್ರಮ ಜಾರಿಗೆ ತಂದರು. ಅದು ನನ್ನ ಬ್ಯಾಡಗಿ ತಾಲೂಕಿನ ತಮ್ಮಂಥ ಹಳೆಯ ವಿದ್ಯಾರ್ಥಿಗಳಿಗೆ ಸಂದ ಗೌರವ ಅಂತ ಹೇಳಿ ನಾನು ಭಾವಿಸ್ತೇನೆ. ಹೀಗೆ ಅನೇಕ ಕಾರ್ಯಕ್ರಮಗಳು ನಮ್ಮ ಶಾಲೆಗಳಲ್ಲಿ ನಡೀತಾ ಇದ್ದಾವೆ. ಈ ಶಾಲೆಯಲ್ಲಿ ಓದಿದಂಥ ತಾವೆಲ್ಲರೂ ಇವತ್ತು ಈ ಸಂಭ್ರಮವನ್ನು, ಅವಕಾಶವನ್ನು ಮಾಡಿಕೊಂಡಿದ್ದ ಸಂಭ್ರಮಕ್ಕೆ ನಿಮ್ಮೆಲ್ಲರ ಸಂಭ್ರಮ ಚಿರಾಯು ಆಗಲಿ ಅಂತ ಹೇಳ್ತಾ, ನಿಮ್ಮಂಥ ಹಳೆಯ ವಿದ್ಯಾರ್ಥಿಗಳ ಅಭಿಮಾನಿಗಳ ಸಂಖ್ಯೆ ಇನ್ನೂ ಹೆಚ್ಚು ಹೆಚ್ಚು ಆಗಲಿ ಅಂತ ಹೇಳ್ತಾ, ಇಲ್ಲಿ ಕಾರ್ಯಕ್ರಮವನ್ನು ಬಹಳ ನಮ್ಮ ಅಬ್ದುಲ್ ಅವ್ರದ್ದು ಬಹಳ ಹೇಳಿದರು. ಈ ಕಾರ್ಯಕ್ರಮ ಒಟ್ಟು ಈ ಶಾಲೆಯಲ್ಲಿ ನಡಿಲೇಬೇಕು, ಅದು ಯಾವ ಕಾರಣಕ್ಕೂ ಸಂಭ್ರಮಕ್ಕೆ ಕೊರತೆ ಆಗಬಾರ್ದು ಅಂತಂದು ಇಲ್ಲಿ ಮುಖ್ಯ ಶಿಕ್ಷಕರು, ಕೆಲವು ಹಳೆಯ ಶಿಕ್ಷಕರು ಕೂಡ ಹೇಳಿದರು. ಇಂಥ ವಿದ್ಯಾರ್ಥಿಗಳಿಗೆ ಭಗವಂತ ಇನ್ನಷ್ಟು ಶಕ್ತಿಯನ್ನು ಕೊಡಲಿ, ಅವರಂಥ ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಇನ್ನೂ ಹೆಚ್ಚಾಗಲಿ ಅಂತ ಆಶಿಸ್ತಾ ತಮ್ಮೆಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಶುಭಾಶಯಗಳನ್ನು ತಿಳಿಸ್ತಾ ಧನ್ಯವಾದಗಳನ್ನು ತಿಳಿಸ್ತೀನಿ. ನಮಸ್ತೆ, ಜೈ ಹಿಂದ್.
ಯಾವ ಊರಲ್ಲಿ?